ತಮ್ಮಗೊಳ್ರಿ, ಸಮೋಸ ಮಾಡಕ್ ಎಲ್ಲಾ ಸಾಮಾನ್ ಕರೆಕ್ಟ್ ತಗೊಂಡೇವಿಲ್ಲ ನಾವ?
ಏ ಅಕ್ಕ, ನಿನಗ ಗೊತ್ತದ ಎಲ್ಲ ಸಾಮಾನ್ ತಗೊಳುದು.
ಹೌದಕ್ಕ, ನಮ್ಗೆ ಗೊತ್ತಿಲ್ಲ ಅದೆಲ್ಲ.
ಹೂಲ ನನಗ ಗೊತ್ತ, ಕೇಳಾತೀನಿ. ಮತ್ತೇನ್ರಿ ನೆನಪು ಹಾರಿದ್ನಿ ಅಂದ್ರ ಹೋಗಿ ಇಲ್ಲೇ ತೊಗೊಂಬರಾಕ್ ಬರತಂತ.
ಅಕ್ಕ, ನಮಗ್ ಸಂಬಂಧ ಇಲ್ಲದ ಎಲ್ಲ ನಿನಗ ಗೊತ್ತ.
ಹೌದಕ್ಕ.
ಏ ಬಾಡ್ಯಾಗುಳ, ಬರೀ ತಿನ್ನಾಕ ಅಷ್ಟೇ ನೀವ. ತಡಿ, ನಾನೇ ನೋಡ್ತೇನೆ ಕಡೆ. ಹಾ, ಎಲ್ಲ ತಗೊಂಡೇನ್ ತಗೋ.
ಏ ಇಳಿಲೆ, ನಾ ಹೊಡ್ಕೊಂಡ್ ಬರ್ತೇನೆ ಈಗ ಸಾಯಂಕಾಲ.
ಏನ್ ಹಿಡೀಲಿ? ಕೈ ಬಿಡ್ಲೆ, ಕೈ ಬಿಡೆ.
ಏ ಇಳಿಲೆ, ನಾ ಹೊಡ್ಕೊಂಡ್ ಬರ್ತೇನೆ ಈಗ.
ಆಗುದಿಲ್ಲ ನನಗೆ.
ಮಾರ್ಕೆಟ್ನಾಗ ಎಲ್ಲ ಹೊಡೆದಿಲ್ಲ ನಾನು.
ಹೊಡೆದನಂದ್ರೆ ಮನಿ ಮಠ ಮುಡಿಸ್ತಾನ ಸೈಕಲ್ ಇದನ್ನ.
ಆಗುದಿಲ್ಲ ಆಗುದಿಲ್ಲ, ನಾ ಹೊಡ್ಕೊಂಡ್ ಬರ್ತೇನೆ, ಇಳಿ ಇಳಿ.
ಏನಾಗುದಿಲ್ಲ, ಏನಾಗುದಿಲ್ಲ. ನಡ್ಲೆ, ನಡ್ಕೊಂಡು ನಡಿಲೆ.
ಅಲ್ಲಿಂದ ನಡ್ಕೊಂಡ್ ಬಂದೇನಿ ನಾ, ಇಳಿ.
ಏ ಸ್ಟಾಪ್ ಸ್ಟಾಪ್, ಎದಕ್ ಹಿಂಗ್ ಯಾಕೆ ಮಾಡತ್ತೀರಿ ರೋಡ್ ಮೇಲೆ?
ನಾ ಹೊಡಾತೀನಲ್ಲಕ್ಕ.
ಅವಂಗ ಸೈಕಲ್ ಕೊಡ ನಮ್ಗೆ.
ಕೊಡ, ಅವನು ಸ್ವಲ್ಪ ಹೊಡಿಲಿ.
ಕೊಡುದಿಲ್ಲ, ಕೊಡುದಿಲ್ಲಕ್ಕ, ನಾ ಕೊಡುದಿಲ್ಲ.
ಏ ಹೋಗಲ, ಕೊಡ್ಲೇಪ್ಪ ನನಗ.
ಏ, ಇಷ್ಟು ತನ ನೀ ಹೊಡೆದಿಲ್ಲ. ಏ ನಿಂದ್ರ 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 ನಿಂದ್ರ, ಇಳಿ ಒಂದ್ ಸ್ವಲ್ಪ ಹೇಳ್ತೀನಿ ನಾ.
ಹಾ, ಆಗುದಿಲ್ಲಕ್ಕ.
ಇಳಿ ಒಂದ್ ಸ್ವಲ್ಪ. ಆಯ್ ಇಳಿಲ, ಸಮೋಸ ಬೇಕೋ ಬೇಡ ನಿಂಗ?
ಏ ಇಳಿಲೆ, ಅಕ್ಕ ಹೇಳಕತ್ತಾಳ, ಇಳಿ.
ಏ, ನೀ ಹೇಳಬಾರ್ಲೆ ನನಗೆ.
ಅಕ್ಕ ಹೇಳ ಅವಂಗ.
ಏ ನೀ ಸುಮ್ನೆ, ಹಾ ನೀ ಸುಮ್ನಿರ್ ಸುಮ್ನಿರ್ ಸುಮ್ನಿರ್.
ಹಾ ಇಳಿ.
ಹಾ ನೀ ಇಳಿ.
ಹ್ಞೂ
ಹ್ಮ್ ತಡಿ ಒಂದ್ ಸ್ವಲ್ಪ ಕೈ ಬಿಡಲಿ, ಕೈ ಬಿಡು.
ಹ್ಮ್
ಕೈ ಕಟ್ರಿ ಇಬ್ರು, ಕೈ ಕಟ್ಲಾ ಬಾ, ಹಿಂದಿಂದ ಮುಚ್ಕೊಂಡ್.
ಹ್ಞೂ ನಿನ್ನಿಂದ ಆಗಿದ್ದು.
ಸಮೋಸ ಕೊಡ್ಲಿ ಬೇಡ ಇಬ್ರಿಗೂ.
ಆಯ್ತು ತಡಿ ಅಕ್ಕ.
ಹಾ ಬರ್ರಿ, ತಗೋತಮ್ಮ ಒಳಗ್ ಹಚ್ಚಿದನ.
ಕೊಡಕ್ಕ.
ಹಾ ಸಮೋಸ ಮಾಡಕ್ ಸ್ಟಾರ್ಟ್ ಮಾಡು ನನ್ ತಗೋರಿ ಪಟ್ ಪಟನ
ಚೀಲಾತ ಇಲ್ಲ ನನಗೆ.
ಹಾ
ಹಚ್ಚಲ. ಅಮ್ಮ ಏನೇನ್ ತಂದೇವಂತ ನೋಡೋಣ.
ಹಾಂ
ಹಾ ಅಕ್ಕ.
ಸಮೋಸ ಮಾಡಕ್ ರೆಡಿಮೇಡ್ ಹಿಂಗೆಲ್ಲಿ ಇರ್ತಾವಲ್ಲ ಹಿಂಗ ಹಾಕಾಕ, ಹಾ
ಹಾಂ
ಹಾ ಹಾ
ಅದಿದ್ದ.
ಹಿಂಗೆ ಹಿಂಗೆ ಹಿಂಗೆ.
ಹಾ ಆಮೇಲೆ ಮತ್ತೆ ಆಲೂ,
ಹಾಂ ಆಲೂ.
ಆಲೂ.
ಈ ಭಾಳ ಅದಾವಲ್ಲ ಆಲೂ ಇವು. ಆಮೇಲೆ ಚಾಟ್ ಮಸಾಲ.
ಹಾಂ ಚಾಟ್ ಮಸಾಲ.
ಹ್ಮ್ ಇಷ್ಟು ತಗೊಂಡು ಆಲೂ ಅದಾವ.
ಹಾಂ
ಹ್ಮ್ ಈಗ ತಳಗ ಹೋಗಿ ಕುದ್ಸುನಂತೀವ್ನ.
ಹಾಂ
ಹ್ಮ್ ಹ್ಮ್ ಬರ್ರಿ ತುಂಬ್ಲಾ.
ಹಾ ಅಕ್ಕ.
ಹೋಗೋಣ ನಡ್ರಿ.
ಹ್ಮ್
ನಡಿ ಅಕ್ಕ. ಅಕ್ಕ, ಇದನ್ನ ಒಳಗ ಮಾಡ್ತಿದ್ದಿಲ್ಲೇನ?
ಇಲ್ಲಿ ತಮ್ಮ ಅಲ್ಲಿ ಒಳಗ ಕತ್ಲ ಕತ್ಲ ಆಗತೈತಿ, ನಂಗೆ ಕರೆಕ್ಟ್ ಅನ್ಸವಲ್ದು ಮಾಡಾಕ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದೆ ನಿಮ್ಗ.
ಬರಬ್ಬರಿ ಅಕ್ಕ, ಚಲೋ ಆತ ನೋಡಿ.
ಹ್ಮ್
ಬೆಳಕ್ನಾಗ ಮಾಡಿದ್ರೆ ಚಲೋ ಆಕೇತದ.
ಹ್ಮ್ ಆಲೂ ಕುದಿಯಾಕಿಟ್ಟೆ ನಾವು ಸ್ವಲ್ಪ ಕುದಿಲಿ, ಅಲ್ಲಿ ಮಟ ಉಳ್ಳಾಗಡ್ಡಿ ಕಟ್ ಮಾಡ್ಕೊಳ್ಳೋಣ.
ಹ್ಮ್ ಹ್ಮ್ ಹ್ಞೂ ಅಕ್ಕ.
ಕೊಡ್ತಮ್ಮ, ಇಲ್ಲ ನಿಂಗೆ ಬರಂಗಿಲ್ಲ, ಆಟ ಅನ್ಸತ್ತೆ ನಿಂಗದ.
ತಡಿ ಅಕ್ಕ, ಒಂದ ನಿಮಿಷ.
ತಮ್ಮ
ಮುಗೀತ್ ನೋಡು, ತಗೋ.
ಆತ್ ನೋಡಕ್ಕ ಇದು.
ಹ್ಮ್ ತಡಿ,
ಹಾ ಕೈ ಸುಡಾತೈತಲ್ಪ ಇದ. ಅಕ್ಕ ನೀವ ಸುಲೀರಿ, ಕೈ ಸುಡಾತೈತ್ ನಂದೆ.
ಎದ್ ನಡಿಲ್ಲ ಬೇಡ ನೀ, ಎದ್ ನಡದ್ ಬಿಡ್ನಿ,
ಎಲ್ಲಿ ತಗೋ ಅಕ್ಕ, ತೆಗಿತೀನಿ.
ಬಾಯಿ ಮುಚ್ಕೊಂಡ್ ಕುಡಿ. ತಮ್ಮಗುಳ್ರಿ ಈಗ ಇಷ್ಟು ಆಲೂ ಸಿಪ್ಪಿ ತೆಗದ್ಲೆ, ಈಗ ಇದನ್ನ ಒತ್ತುನಂತ ಹಿಂಗ್ ಸಣ್ಣ ಸಣ್ಣ ಪೀಸ್ ಮಾಡೋಣಂತ. ಹಾ
ಹ್ಞೂ ಅಕ್ಕ.
ಹ್ಞೂ ಅಕ್ಕ.
ತಮ್ಮ, ಈಗ ಇಷ್ಟು ಹಿಂಗ್ ಮಾಡ್ಕೊಂಡ್ವೆ ಇದನ್ನ ಆಲೂ, ಇದ್ರಾಗ ಸ್ವಲ್ಪ ಉಳ್ಳಾಗಡ್ಡಿ, ಟೊಮ್ಯಾಟೊ, ಕೊತ್ತಂಬರಿ, ಮೆಣಸಿನ್ಕಾಯಿ ಹಾಕೊಳ್ಳೋದು. ಹಾ
ಹಾ ಅಕ್ಕ.
ಹಾ ಅಕ್ಕ.
ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾತೇವ್ ನಾವ್ ಈಗ.
ನೋಡ್ರಿ, ಒಂದ್ ಚಮಚೆ ಖಾರ ಹಾಕೈತೇನಿ.
ನಾ ಈಗ ಇದನ್ನ ಇಷ್ಟು ಮಿಕ್ಸ್ ಮಾಡ್ತೀನಿ ನೋಡ್ರಿ.
ನೋಡ್ರಿ, ಇಲ್ಲೇ ನಮಗ್ ಸಮೋಸ ಮಾಡಾಕ್ ಬರಾತಿಲ್ಲ ಅಂತ ಹೇಳಿ ಬಾಜು ಮನಿ ಅಕ್ಕರಿ ಕರ್ದಿವ್ರಿ, ಅವ್ರಿಗೂ ಬರಾತಿಲ್ರಿ ಅದ ಮಾಡಾಕ.
ಯಾಕಪ್ಪ?
ಮಾಡಾತೀರಿ ಅಂಟಿ ನೀವು?
ಹಾ ನೋಡ್ ಮಾಡೇನಿಲ್ಲ.
ಹಾ, ಮಾಡ್ರಿ ಮಾಡ್ರಿ.
ನೋಡಲ್ಲ ಮಾಡ್ಯಾರಲ್ಲ ಅವ್ರೆ.
ಹಾ, ಚಲೋ ಮಾಡ್ಯಾರ ನೋಡಿ.
ತಮ್ಮ, ಈಗ ಸಮೋಸ ಎಲ್ಲ ರೆಡಿ ಆದ್ವ. ಈಗ ಏನಿಲ್ಲ, ಬರೀ ಕರಿದು ತಿನ್ನೋದು ಅಷ್ಟೇ. ಹಾ ತಮ್ಮ, ಎಲ್ಲಿ ಹೋದ?
ಒಂದಕ್ಕೆ ಹೋಗೇನಕ್ಕ, ಒಂದಕ್ಕೆ.
ಈಗ ಹೋಗ್ಬೇಕಾ? ಆತ್ ಬಿಡ, ಅವಂಗ ಆಮೇಲೆ ಕೊಟ್ರತ್.
ತುಂಬ ಇಲ್ಲಿ ನಾನೇ ಕರ್ಗಿಸ್ತೇನೆ, ತೋರಿಸ್ತೇನಂತ.
ಹಾ ಹ್ಮ್
ಸಣ್ಣ ಮಾಡ್ಬೇಕು ಒಲಿ.
ಹ್ಮ್
ನೋಡು, ಹಿಂಗೆ ಕರ್ಗಿಸ್ಬೇಕು, ಹೊತ್ತಿಸ್ಬಾರ್ದ.
ಹ್ಮ್ ಹ್ಮ್
ನಮ್ಮ ಅಕ್ಕಾಗ ಏನ್ ಬರುದಿಲ್ರಿ,
ಬಾಡ, ನಾ ಮಾಡಿ ತಿಂದೆ ಅಂದ್ರೆ ನೋಡಿ ಏನು ಮಾಡೇ ಕೊಡಂಗಿಲ್ಲ. ಹೋಗಿ ಈಗ ನಾ ಸಾರಿ ಕೇಳ, ಸಮೋಸ ಕೊಡಂಗಿಲ್ಲ ನಿಂಗ್ ನಾ.
ಆಗುದಿಲ್ಲ. ಅಂಟಿ ಮಾಡತ್ತಾರ ತಗೋ ಅಲ್ಲಿ.
ಅವ್ರ ಮುಂದೆ ಅಸಹ್ಯ ಮಾಡ್ತೀಯ ಇತ್ತಡಿ ನಿಂಗೆ. ಆ ಇನ್ನೊಬ್ಬ ತಮ್ಮ ಬರ್ಲಿ, ಅವಂಗ ಅಷ್ಟ ಕೊಡ್ತೀನಿ, ನಿಂಗೆ ಕೊಡಂಗಿಲ್ಲ ನಾ.
ನೋಡ್ತೇನೆ ತಗೋ, ನಾನು ಹೆಂಗ್ ಕುಡಿದಿಲ್ಲ.
ಹಾ
ತಮ್ಮಗಳ್ರಿ, ಅಂದು ಇಂದು ಸಮೋಸ ರೆಡಿ, ತಿನ್ನೋದಂದ ಬಾಕಿ ನೋಡಿ, ತಿನ್ನೋಣ.
ಹಾ ಅಕ್ಕ, ಚಾಲು ಮಾಡಿ ನಡಿ.
ನಾ ಮನೆಗೆ ಯಾರು ಒಯ್ತೇನ್ರಿ?
ಏ ಇಲ್ ಬಿಡ್ರಿ ಆಂಟಿ, ಇಲ್ಲೇ ತಿನ್ರಿ, ಮನೆಗೆಲ್ಲ ಕೊಡಂಗಿಲ್ಲ. ಪಾಪ ನಮ್ ತಮ್ಮಗಳದಾವ ತಿನ್ನು.
ಇಲ್ಲೇ ತಿನ್ರಿ ಅಂಟಿ.
ಹ್ಮ್ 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 ತೋ ಪಾಪು ನೀನು.
ಹ್ಞೂ, ಇಲ್ಲೇ ತಿಂತೇನೆ ತಗೋರಿ.
ಹ್ಮ್
ಭಾರಿ ಆಗ್ಯಾವ.
ಹ್ಮ್ ಮಸ್ತ್ ಆಗ್ಯಾವ ನೋಡಕ್ಕ.
ಹ್ಮ್ ಆಂಟಿ ಏನ್ ಮಾಡತ್ತೀರಿ?
ಏನಿಲ್ರಿ, ನಾ ತಿನ್ನಾಕತ್ತೇನ್ರಿ.
ಹಾ ಬಿಡಕ್ಕ.
ಭಾರಿ ಆಗ್ಯಾವ. ಇನ್ನೊಮ್ಮೆ ನೀವು ಮಾಡುನ.
ಹ್ಮ್ ಇನ್ನೊಮ್ಮೆ ಬ್ಯಾರೆ ಮಾಡ್ತೀವಿ ಅವಾಗ ಕರಿ ಕರಿತೀವಂತವ್ರಿ ನಿಮಗ್.